ಹರಿ ಓಂ. ವಿಷ್ಣು ಸಹಸ್ರನಾಮ ಜ್ಞಾನ ಶ್ಲೋಕ 1ರಲ್ಲಿ ಇಂದಿನ ಭಾಗದಲ್ಲಿ ಶ್ಲೋಕ ಮಾತ್ರವನ್ನು ಉಚ್ಚಾರಣೆ ಮಾಡಿದ್ದೆ. ಈಗ ಶ್ಲೋಕದ ವಿವರಣೆಯನ್ನು ತಿಳಿಯೋಣ. ಮೊದಲು ಶ್ಲೋಕವನ್ನು ಉಚ್ಚಾರಣೆ ಮಾಡಿ ನಂತರ ಶ್ಲೋಕದ ವಿವರಣೆಯನ್ನು ತಿಳಿಸ್ತೀನಿ. ಕ್ಷೀರೋಧನ್ವಂತು ಪ್ರದೇಶ ಶುಚಿಮಣಿ ವಿಲಸತು ಸೈಕತೆ ಮೌಕ್ತಿಕಾನಾಂ ಮಾಲಾಕ್ಲಸ್ಪಸ್ತ ಸ್ಫಟಿಕಮಣಿ ನಿಭೈರ್ಮೌಕ್ತಿಕಾರ್ಮಂಡಿತಂಗಃ ಶುಭ್ರೈರಬಭ್ರೈರದಭ್ರೈ ರೂಪವಿರಚತೈ ಮುಕ್ತಪೀಶು ವರ್ಷೈ ಆನಂದಿನ ಪುಣಿಯಾದಿರಿ ನಳಿನ ಗದರ್ಸಂಕರ್ಪಾಣಿರ್ಮುಕುಂದಃ. ಮುಕುಂದ ಅಂದರೆ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಇರೋದು. ಮುಕುಂದನೇ, ಕ್ಷೀರಸಾಗರದ ದಡದಲ್ಲಿ ಭವ್ಯವಾಗಿ ಕುಳಿತಿರುವವನೇ, ಮೇಲ್ಮೈ ಮರಳಿನಿಂದ ವಜ್ರಗಳಂತೆ ಹೊಳೆಯುವವನೇ, ಹೊಳೆಯುವ ಮುತ್ತುಗಳ ಮಾಲೆಯನ್ನೇ ಧರಿಸಿದವನೇ, ನಿನ್ನ ಮೇಲೆ ಸುಳಿದಾಡುತ್ತಿರುವ ಶುದ್ಧ ಬಿಳಿ ಮೋಡಗಳಿಂದ ಮಕರಂದದ ಮಳೆಯನ್ನೇ ಸುರಿಸಿದವನೇ, ಸಂತೋಷ ಹಾಗೂ ಮೋಹಕ ಆನಂದದಲ್ಲಿರುವವನೇ, ಬಲಗೈಯಲ್ಲಿ ಸುದರ್ಶನ ಚಕ್ರವನ್ನು ಧಾರಣೆ ಮಾಡಿದವನೇ, ಎಡಗೈಯಲ್ಲಿ ಶಂಖ ಅಂದರೆ ಪಾಂಚಜನ್ಯ ಶಂಖವನ್ನು ಧಾರಣೆ ಮಾಡಿದವನೇ ಹಾಗೂ ಕಮಲವನ್ನು ಕೈಯಲ್ಲಿ ಹಿಡಿದಿರುವವನೇ ಮುಕುಂದ, ನಿನಗೆ ನೀನೇ ಸಾಟಿ. ನಮ್ಮ ಪಾಪ ಕರ್ಮಗಳನ್ನು ಮುಕ್ತಗೊಳಿಸು ಪುರಂದರ ವಿಠಲ ಎಂದು ಶ್ಲೋಕದ ಈ ವಿವರಣೆ.